ನಮಸ್ಕಾರ ಭಟ್ರೆ.
ನಮಸ್ಕಾರ ನಮ್ಮ.
ನಮ್ಮ ಮಗ ಪ್ರಶಾಂತ್, ನಮ್ಮ ಅಣ್ಣನ ಮಗಳು ಸಿರಿಗೂ ಮದುವೆ ಮಾಡಬೇಕು ಅಂದ್ಕೊಂಡಿದ್ದೇವೆ. ಇದು ಅವ್ರ ಜಾತಕ. ಹುಡುಗ ಹುಡುಗಿ ಜಾತಕ ಹೇಗಿದೆ ಅಂತ ನೋಡಿ ಹೇಳಿ.
ಹುಡುಗ ಹುಡುಗಿಗೆ ಹೊಂದಾಣಿಕೆ ಆಗ್ತದೆ. ಮುಹೂರ್ತ ಅಂದರೆ ಮುಂದಿನ ತಿಂಗಳು ಒಳ್ಳೆ ಮುಹೂರ್ತ ಇದೆ. ಈ ಮುಹೂರ್ತ ಬಿಟ್ಟರೆ ಇವ್ರ ಜಾತಕದ ಪ್ರಕಾರ ಇನ್ನೊಂದು ವರ್ಷ ಮುಹೂರ್ತ ಇಲ್ಲ.
ಏನಂತೀರಾ ಅಣ್ಣ? ಭಟ್ರು ಮುಂದಿನ ತಿಂಗಳೇ ಅಂತಿದ್ದಾರೆ. ನಿಂಗೆ ಹೇಗನ್ನಿಸ್ತು?
ನಾನು ಸಿರಿ ಪ್ರಶಾಂತ್ ಮದುವೆನ ಬೇಗನೆ ಮಾಡುವ ಅಂದ್ಕೊಂಡಿದ್ದೆ. ಮುಂದಿನ ತಿಂಗಳು ಬಿಟ್ಟರೆ ಇನ್ನೊಂದು ವರ್ಷ ಮುಹೂರ್ತ ಇಲ್ಲ ಅಂತಿದ್ದಾರೆ. ಮುಂದಿನ ತಿಂಗಳನ್ನೇ ಮದುವೆ ಇಟ್ಕೊಂಡ್ರಾಯ್ತು. ಮದುವೆ ನಮ್ಮಲ್ಲೇ ಇಟ್ಕೊಳ್ಳೋದಾ?
ಬೇಡ ಅಣ್ಣ, ಮದುವೆ ಇಲ್ಲೇ ಮಾಡುವ. ನಮ್ಮ ಕಡೆಯವರೆಲ್ಲ ಇಲ್ಲೇ ಇರೋದ್ರಿಂದ ಇಲ್ಲೇ ಇಟ್ಕೊಳ್ಳುವ. ಏನಂತೀರಾ ಅತ್ತೆ?
ನಿಮ್ಮಿಷ್ಟ ಸರಳ, ನಿಮ್ಗೆ ಹೇಗೆ ಅನ್ಸುತ್ತೆ ಹಾಗೆ ಮಾಡಿ.
ಮಾವ, ನಿಮ್ಗೆ ಹೇಗನ್ನಿಸ್ತು?
ಇಲ್ಲೇ ಯಾವ್ದಾದ್ರು ಹಾಲ್ ನೋಡಿ ಮದುವೆ ಗ್ರ್ಯಾಂಡಾಗಿ ಮಾಡ್ರೆ ಆಯ್ತು. ಸರಿನಮ್ಮ, ನಾ ಇನ್ನು ಬರ್ತೇನೆ ಹಾಗಾದ್ರೆ, ಟೈಮ್ ಆಯ್ತು. ನಾಳೆ ಬೆಳಗ್ಗೆ ಸಿರಿನ ಕಳಿಸ್ಕೊಡ್ತೇನೆ.
ಇವತ್ತು ಉಳ್ಕೊಂಡು ನಾಳೆ ಹೋಗಿದ್ರೆ ಆಗಿತ್ತು ಅಣ್ಣ.
ಇಲ್ಲಮ್ಮ, ನನಗೂ ಮನೆ ಹತ್ರ ಸುಮಾರು ಕೆಲಸ ಇದೆ, ಓಡಾಡೋರು ಯಾರೂ ಇಲ್ಲ ಅಲ್ಲಿ. ನಾ ಬೆಳಗ್ಗೆ ಸಿರಿ ಕಳಿಸ್ಕೊಡ್ತೈತೆ.
ಸರಿ ಅಣ್ಣ, ಹಾಗಾದರೆ ಬೆಳಗ್ಗೆ ಸಿರಿನ ಕಳಿಸ್ಕೊಡು.
ಮತ್ತೆ ಮಾವ, ನಾ ಇನ್ನು ಹೋಗಿ ಬರಲಾ? ಸರಿಪ್ಪ, ಹೋಗ್ಬಾ. ಬಿಟ್ರೆ ನಮಸ್ಕಾರ, ಬರ್ತೇನೆ. ಹಾಂ ಸರಿ ರಾಯ್ರೆ, ಹೋಗ್ಬರ್ರಿ. ಸರಿನಮ್ಮ, ನಾನು ಹೋಗಿ ಬರ್ತೇನೆ. ಇತ್ತವ್ರಿ ಜಾತಕ.
5 ವರ್ಷ ಆದಮೇಲೆ ನಮ್ಮ ಅಣ್ಣನ ಮುಖದಲ್ಲಿ ನಗು ನೋಡ್ತಿದ್ದೇನೆ ಅತ್ತೆ.
ಪಾಪ, ಮಗನ ಮದುವೆ ಅಂತೂ ಹಾಗಾಯಿತು. ಆದರೂ ನಮ್ಮ ಮೇಲೆ ಬೇಜಾರಾಗದೆ ಅವ್ರ ಮಗಳನ್ನು ನಮ್ಮನೆಗೆ ಕೊಡ್ತಿದ್ದಾನೆ.
ಹೌದು ಅತ್ತೆ, ಅಣ್ಣನ ಹತ್ರ ಸಿರಿನ ನಮ್ಮನೆ ಸೊಸೆ ಮಾಡ್ಕೊಳ್ಳುವ ಅಂತಿದ್ದೇನೆ ಅಂದಾಗ ಎಲ್ಲಿ ಕೋಪ ಮಾಡಿಕೊಂಡು ಬೈದ್ಬಿಡ್ತಾನೋ ಅಂತ ಮಾಡಿದ್ದೆ. ಹಳೇದು ಯಾವುದು ಮನಸ್ಸಲ್ಲಿ ಇಟ್ಕೊಳ್ದೆ ದೊಡ್ಡ ಮನ್ಸು ಮಾಡಿ ಸಿರಿನ ಕೇಳು, ಅವಳು ಸರಿ ಅಂದರೆ ನಂದೇನೂ ಅಭ್ಯಂತರ ಇಲ್ಲ ಅಂದ.
ಹೋಗ್ಲಿ ಬಿಡಮ್ಮ, ಏನೋ ದೊಡ್ಡ ಮನ್ಸು ಮಾಡಿ ಒಪ್ಕೊಂಡಲ್ಲ, ಮತ್ತೆ ಯಾಕೆ ಹಳೇದೆಲ್ಲ ನೆನ್ಪು ಮಾಡ್ಕೊಳ್ತಿ?
ಅಮ್ಮ, ಮಾವ ಬಂದಿದ್ರಲ್ಲ, ಯಾಕೆ?
ಮದುವೆ ಮುಹೂರ್ತ ಕೇಳೋಕೆ ಬಂದಿದ್ರು. ಮುಂದಿನ ತಿಂಗಳೇ ನಿನ್ನ ಅಣ್ಣನ ಮದುವೆ.
ಮುಂದಿನ ತಿಂಗಳೇನಾ?
ಮುಂದಿನ ತಿಂಗಳೇ.
ಇಬ್ರು ಮುಖನ ಯಾವಾಗ್ಲೂ ಗಂಟು ಹಾಕೊಂಡೇ ಇರ್ತಾರೆ. ನನ್ಗಂತೂ ಸಿರಿ ಅತ್ಗೆ ನಮ್ಮ ಅಣ್ಣನ ಮದ್ವೆ ಆಗೋದು ಒಂಚೂರು ಇಷ್ಟ ಇಲ್ಲ.
ಹಲೋ, ನೀವು ಹೇಳ್ದಂಗೆ ಎಲ್ಲ ಹೇಳಿದ್ದೇನೆ, ಇನ್ನು ನನಗೆ ಸೇರಬೇಕಾಗಿದ್ದು.
ವೆರಿ ಗುಡ್. ನೀವು ಫೋನ್ ಕಟ್ ಮಾಡೋದ್ರೊಳಗೆ ನಿಮ್ಗೆ ಸೇರ್ಬೇಕಾಗಿರೋದು ಬಂದು ಸೇರಿರುತ್ತೆ.
ಸರಿ ಮೇಡಮ್.
ಸೋಮಣ್ಣ, ಪ್ರಶಾಂತ್ ಕಾರ್ತಿಕ್ಗೆ ಕಾಫಿ ತಗೋಬರ್ರಿ. ಇವತ್ತು ಸ್ವಲ್ಪ ಬೇಗ ಬಂದ್ರಿ, ದಿನಾನೂ ಹೀಗೆ ಬೇಗ ಮನೆಗೆ ಬರ್ಬೋದಲ್ಲ?
ಯಜಮಾನ್ರೆ, ತಗೊಳ್ಳಿ ಕಾಪಿ.
ದಿನ ಹೇಗೆ ಬೇಗ ಬರೋಕ್ಕಾಗುತ್ತಮ್ಮ? ಇವತ್ತೇನೋ ಫೀಲ್ಡ್ ವರ್ಕ್ ಇರೋದ್ರಿಂದ ಹೊರಗಡೆ ಹೋಗಿದ್ವಿ, ಬೇಗ ಬಂದ್ವಿ.
ಕಾರವಾರದಿಂದ ನಿಮ್ಮ ಮಾವ ಬಂದಿದ್ರು ಮುಹೂರ್ತ ಕೇಳೋಕೆ. ಮುಂದಿನ ತಿಂಗಳು ಒಳ್ಳೆ ಮುಹೂರ್ತ ಇದೆ ಅಂದರು. ನಮಗೆಲ್ಲ ಒಪ್ಪಿಗೆ ಆಯಿತು. ನಿನಗೆ ಹೇಗೆ?
ನಿಮಗೆಲ್ಲ ಒಪ್ಪಿಗೆ ಇದ್ಮೇಲೆ ನನಗೂ ಓಕೆನೆ.
ನಾಳೆ ಸಿರಿನ ಇಲ್ಲಿಗೆ ಕಳಿಸ್ಕೊಡ್ತಾರಂತೆ. ನಾಳೆ ಸಿರಿ ಇಲ್ಲಿಗೆ ಬಂದಿದ್ದೇ ಮದುವೆ ಬಟ್ಟೆ ತರೋಕೆ ಶಾಪಿಂಗಿಗೆ ಹೋಗ್ತೇವೆ.
ಸರಿ ಅಮ್ಮ, ನಿನ್ನಿಷ್ಟ.
ಸಿಂಧು, ಬಿಂದು, ಕೂಲ್ ಡ್ರಿಂಕ್ಸ್ ತಂದೇನೆ.
ಏನೋ ಅದು?
ಅಯ್ಯೋ, ಅಣ್ಣ ಇಲ್ಲ ಇದ್ದಾನೆ.
ಇಲ್ಬಾ, ಏನೋ ಅದು ಕೈಯಲ್ಲಿ?
ಏನೂ ಇಲ್ಲ ಅಣ್ಣ.
ಎಲ್ಲಿ ಕೈ ಮುಂದೆ ಮಾಡು. ಕೂಲ್ ಡ್ರಿಂಕ್ಸ್ ಕುಡಿಬಾರ್ದು, ಹೆಲ್ತ್ ಹಾಳಾಗ್ತದೆ ಅಂತ ಹೇಳಿದ್ನಲ್ಲ, ಮತ್ತೆ ಯಾಕೆ ತಗೊಬಂದೆ?
ಅದು ಅಣ್ಣ.
ಅವ ತಗೊಬಂದಿದ್ದು ಕೂಲ್ ಡ್ರಿಂಕ್ಸ್ ಬಾಟ್ಲಲ್ಲ, ಏನೋ ಬಿಯರ್ ಬಾಟ್ಲು ತಗೊಬಂದರ್ ಥರ ಸೀರಿಯಸ್ ಆಗ್ತಾ ಇದೆಯಲ್ಲ ಪ್ರಶಾಂತ್. ನೀನು ಹೀಗೆ ಸಪೋರ್ಟ್ ಮಾಡ್ತಾ ಇರೋ ಅವನಿಗೆ. ಹೋದ ವೀಕ್ ಥಂಡಿ ಜ್ವರ ಹೇಳಿ ಸ್ಕೂಲ್ ಹೋಗದೆ ಮನೆಯಲ್ಲೇ ಇದ್ದಾನೆ. ಸೋಮಣ್ಣ, ಇಲ್ವಾ?
ಏನು ಯಜಮಾನ್ರೆ?
ಗೋಪಿ ಹತ್ರ ಕೂಲ್ ಡ್ರಿಂಕ್ಸ್ ಬಾಟ್ಲ್ ಇಸ್ಕೊಂಡು ಹೊರಗಡೆ ಹೊತ್ತಾಕಿ. ಆಮೇಲೆ ಅವ್ರಿಗೆ ಯಾವ್ದಾದ್ರು ಹಣ್ಣಿನ ಜ್ಯೂಸ್ ಮಾಡಿಕೊಡಿ.
ಸರಿ ಯಜಮಾನ್ರೆ, ಎದುರಿಗೆ ಇಟ್ಟಿರ್ತೇನೆ. ಯಜಮಾನ್ರು ರೂಮಿಗೆ ಹೋಗಿದ್ದೆ ತಂದು ಕೊಡ್ತೆ. ಹಾಂ.
ಹೋಗಿ ಒಳಗೆ ಹೋಗಿ ಓದ್ಕೋಗು. ಸರಿ ಪ್ರಶಾಂತ್, ನಾನು ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೆ. ನಡಿ, ನಾನು ಬಂದೆ.